ಕ್ಲಾಶ್ ಆಯಿತು ಮಾತಿನ ಮಾತು ಮಾತಲ್ಲೇ ಬೆಳೆಯುತ್ತೆ.
ಗಂಗಾ ಕಲ್ಯಾಣ ವಿಚಾರವಾಗಿ, ಗಂಗಾ ಕಲ್ಯಾಣ ವಿಚಾರವಾಗಿ ಅಂತ ಒಂದು ಮಾಹಿತಿ ಸರ್.
ಕ್ಯಾಬಿನೆಟಲ್ಲಿ ಯಾರ್ಯಾರಿಗೂ ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗೋಕ್ಕೆ ಸಾಧ್ಯನೂ ಇಲ್ಲ. ಸಬ್ಜೆಕ್ಟ್ ಬಂದಾಗ ಚರ್ಚೆಗಳಾಗ್ತವೆ. ಆ ಚರ್ಚೆಗಳು ಸಬ್ಜೆಕ್ಟಿನ ಪೂರಕವಾಗಿರುವಂಥ ಬಿಟ್ಟರೆ ಅಲ್ಲೇನು ಜಟಾಪಟಿಯೋ ಸಂಘರ್ಷನೋ ಆ ಥರದ್ದು ಏನಾಗಲಿಲ್ಲ. ಇದು ಗಂಗಾ ಕಲ್ಯಾಣ ಯೋಜನೆಗೆ ಟೆಂಡರ್ನ ಮುಂದುವರಿಸಿದ ಬಗ್ಗೆ ಅಷ್ಟೇ ಅದು ಸಬ್ಜೆಕ್ಟು. ಅಲ್ಲಿ ಎಲ್ಲ ಎನರ್ಜೈಸ್ ಮಾಡೋಕ್ಕೆ ಕಾಸ್ಟು ಜಾಸ್ತಿ ಆಗ್ತಾಯಿದೆ. ಜಾಸ್ತಿ ಆಗೋದನ್ನ ಈ ಇದರಲ್ಲೇ ಸೇರಿಸಿ ಮಾಡಿ ಅಂತ ಅವ್ರ ವಾದ. ನಾವು ಹೋದ ಸರಿ ಅದು 50,000 ಇತ್ತು ಯೂನಿಟ್ಗೆ, ಅವ್ರಿಗೆ ಒಂದು ಯೂನಿಟ್ ಕಾಸ್ಟು. ಅದಕ್ಕೆ ನಾವು ಅದನ್ನು ಲಾಸ್ಟ್ ಟೈಮ್ ನಾನೇ 75,000ಕ್ಕೆ ಹೆಚ್ಚಿಗೆ ಮಾಡಿದ್ದೆ. ಇದು backward class, minority, SC ST ಎಲ್ಲಕ್ಕೂ ಅನ್ನೋದು it's a policy matter. ಅದನ್ನು ಸೆಪ್ರೇಟಾಗಿ ಮಾಡೋಣ, ಇದನ್ನು ಎಕ್ಸ್ಟೆನ್ಷನ್ ಟೆಂಡರ್ ಕೊಡೋಣ ಅಂತ ಅಷ್ಟೇ ಸಬ್ಜೆಕ್ಟು. ಅದು ನಾನು ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟು, ಅವ್ರ ಇಲಾಖೆ, ನಮ್ಮ ಇಲಾಖೆ ನಾನೇ ಚರ್ಚೆ ಮಾಡಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಸಂಬಂಧ ಇಲ್ಲ ಅಂದರೆ ಎನರ್ಜೈಸ್ ಆ ಯೂನಿಟ್ ಕಾಸ್ಟಲ್ಲೇ ಕೊಟ್ಟಿರ್ತೀವಿ. ಅರ್ಬನ್ ಬೇರೆ ಜಿಲ್ಲೆಗಳಲ್ಲಿ ಒಂದು ಯೂನಿಟ್ಗೆ 3,75,000 ಇಟ್ಟಿದ್ದೀವಿ. ಆ 75,000 ಎನರ್ಜಿಗೆ ಅಲ್ಲಿರ್ತದೆ. ಈ ಅರ್ಬನ್ ಇದರಲ್ಲಿ ಬೆಂಗಳೂರಲ್ಲೆಲ್ಲ 4,75,000, ಆ 4,75,000 ಎನರ್ಜಿ 70. ಇದು ಸಾಕಾಗಲ್ಲ, ದೂರ ಇದೆ, ಕಂಬ ಜಾಸ್ತಿ ಆಗುತ್ತೆ ಮತ್ತು ಎನರ್ಜೈಸ್ ಮಾಡೋದು ಅವ್ರ ಕೆಲಸ. ಅದನ್ನು SCP TSP ಹಣಲ್ಲಿ ಕೊಟ್ಟಿದ್ದೀವಿ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಪ್ರತ್ಯೇಕವಾಗಿ ಬೇಕಾದ್ರೆ ಚರ್ಚೆ ಅಷ್ಟೇ ಸಬ್ಜೆಕ್ಟ್.
ಅವರಲ್ಲ ಅವ್ರು ಬಳಕೆ ಮಾಡ್ತಾ ಇದ್ದಾರಾ ಇಲ್ವಾ ಸರ್? ನೀವು SCP TSP ಕೊಟ್ಟಿರೋದನ್ನ ಸರಿಯಾಗಿ ಬಳಕೆ ಆಗ್ತಾ ಇದೆಯಾ?
ಯಾರು? ಅದೆಲ್ಲ ನಾನು ನೋಡಲ್ ಏಜೆನ್ಸಿ ಮೀಟಿಂಗಲ್ಲಿ ಹೇಳಿದ್ದೀನಿ, ಯಾರ್ಯಾರು ಎಷ್ಟೆಷ್ಟು ಅವರು ಅಯ್ಯೋ ಕೊಡುವಾಗ ಬೇರೆ ಇಲಾಖೆಗೆ ಮಾಡುವಾಗ ದತ್ತಾಂಶಗಳ ಆಧಾರದ ಮೇಲೆ ಹಣನ ಕೊಡಬೇಕು. ಹೆಚ್ಚಿಗೆ ಹಣ ಕೊಟ್ಟಿದ್ರೆ ಅದು ವಾಪಸ್ ಕೊಡಬೇಕು. ಆ ವಿಷಯಗಳನ್ನ ಸೀರಿಯಸ್ ಆಗಿ ಹೇಳಿದ್ದೀನಿ. ಕಾಯ್ದೆ ಮಾಡಿಬಿಟ್ಟು ಹೆಚ್ಚಿಗೆ ಹಣ ಕೊಟ್ಬಿಟ್ಟು ಕಡಿಮೆ ಇದು ಮಾಡೋಕ್ಕೆ ಆಗೋದಿಲ್ಲ, ಅದು ಕಾನೂನಿಗೆ ವಿರುದ್ಧವಾದದ್ದು. ಹೀಗಾಗಿ ಅದನ್ನ ಹೇಳಿದ್ವಿ. ಏನು ಜಟಾಪಟಿ ಆಗಲಿ ಗಲಾಟೆ ಆಗಲಿ ಏನಿಲ್ಲ.
ಏನ್ ಕ್ಲಾರಿಫಿಕೇಶನ್ ಏನು ಸರ್ ಅವ್ರದ್ದು?
ಯಾವುದು ಅವ್ರು ಜಾಸ್ತಿ ನಮಗೆ ಎನರ್ಜೈಸ್ ಇದಕ್ಕೆ ಹೆಚ್ಚು ಖರ್ಚಾಗುತ್ತೆ, ಹೆಚ್ಚು ಮಾಡಿದ್ದು.
ಜಾರ್ಜ್
ಹೋದ ಸರಿನೇ ನಾನು 50 ಇದ್ದರೆ 75,000 ಮಾಡಿದ್ದು ನಾನು ಬಂದ ಮೇಲೆ ಈ ಹೊಸ ಸರ್ಕಾರದಲ್ಲಿ. ಅಷ್ಟೇ ಸಬ್ಜೆಕ್ಟ್.
ಸರ್, ಆಮೇಲೆ ಈಗ DK Shivakumar ಅವರೇನೋ ಪವರ್ ಶೇರಿಂಗ್ ವಿಚಾರವಾಗಿ ಡೆಡ್ಲೈನ್ ಕೊಟ್ಟಿದ್ದಾರೆ, ನವೆಂಬರ್ 21ರೊಳಗಡೆ ಮಾಡಬೇಕು ಅಂತ.
ಸರ್, ಅದು ನನಗೆ ಹೆಂಗೆ ಗೊತ್ತು ಸರ್?
ಬಟ್ ಆ ಥರ ಡೆಡ್ಲೈನ್.
ದೊಡ್ಡ ದೊಡ್ಡ ವಿಷಯ ನನಗೇನು ಗೊತ್ತಾಗುತ್ತೆ? ಅದು ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಸರ್, ಜೊತೆಗೆ ಇದುವರೆಗೆ ರಾಜ್ಯದಲ್ಲಿ ಅಧಿಕಾರ ಸಿಗದ ಶೋಷಿತ ಸಮುದಾಯಗಳು, ಅದು ದಲಿತ ಸಮುದಾಯ ಇರ್ಬೋದು, ಇವರು ಆ ಒಂದು ಕ್ಲೈಮ್ ಇದ್ದೇ ಇರುತ್ತಾ ಸರ್?
ಆ ಹೋರಾಟ, ಅಂಬೇಡ್ಕರ್ ಹೋರಾಟ ನೋಡಿದ ಮೇಲೆ ಅದು ವಿದ್ಯೆ ಇದೆಯಲ್ವಾ?
ಈ ವರ್ಗಗಳಿಗೆ ಶಕ್ತಿ ತುಂಬಬೇಕು ಅನ್ನೋದೇ ಅಂಬೇಡ್ಕರ್ ಸಿದ್ಧಾಂತ ಹೋರಾಟ. ಅದು ಯಾವ 1924 ಹಾಕಿದ್ರು ಬಹಿಷ್ಕೃತ ಹಿತಕಾರಿಣಿ ಸಭೆ ಮಾಡಿದ್ರು 100 ವರ್ಷಗಳ ಹಿಂದೆ. ಆ ಮಾಡದ ಉದ್ದೇಶನೇ ಹೋರಾಟಕ್ಕೆ ಶೈಕ್ಷಣಿಕ, ಔದ್ಯೋಗಿಕ, ಆರ್ಥಿಕ, ರಾಜಕೀಯ ಅವಕಾಶಗಳಿಗೆ ಅದು ಇದ್ದೇ ಇದೆ, ಇದ್ದೇ
ಇದ್ದೇ ಇದೆ. ಸಂವಿಧಾನಬದ್ಧವಾಗಿ ನಡೆದುಕೊಳ್ಳುವ ಮಹದೇವಪ್ಪನವರು ಸದಾ ಹೋರಾಟದಲ್ಲಿ ಇರ್ತಾರೆ ಮತ್ತು ಅದನ್ನ ಕ್ಲೈಮ್ ಮಾಡ್ತೀರಿ.
ಇದ್ದೇ ಇರ್ತದೆ, ಇದ್ದೇ ಇರುತ್ತೆ. ಅದು ಹೋರಾಟ ಇದ್ದೇ ಇರ್ತದೆ.
ಓಕೆ, ಈ ಬಾರಿ ಆಗ್ಬೇಕದು, ಈ ಬಾರಿ ಆಗ್ಬೇಕು ಸಿಎಂ ಸ್ಥಾನ.
ಶಿಕ್ಷಣ, ಇದು ಹೋರಾಟ ಮುಂದುವರಿತದೆ. ಅದು ಯಾವಾಗ ತೀರ್ಮಾನ ಆಗುತ್ತೋ ಅದು ಹೈಕಮಾಂಡಿಗೆ ಬಿಟ್ಟಿರೋ ರಾಜಕೀಯ ಪಕ್ಷ ನೋಡಿ, ಹೋರಾಟ ಅಂತೂ ಇದ್ದೇ ಇರ್ತದೆ.
ಪ್ರತಿಫಲ ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ sir.
ಅದು ನಿರ್ಣಯ ಆಗೋದು ಹೈಕಮಾಂಡ್ ಹಂತದಲ್ಲಿ.
Sir, last time ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ದಲಿತ ಸಿಎಂ ಮಾಡಿದಾರೆ ಅಂತ ನೀವೇ ಎಕ್ಸಾಂಪಲ್ ಕೊಟ್ರಿ.
high command ಹಂತದಲ್ಲೇ ಅಂತ ನಾಯಕರು ಕೊಡ್ತಿದ್ದಾರೆ ಸರ್.
ಕರ್ನಾಟಕದಲ್ಲಿ ಯಾಕೆ ಸಾಧ್ಯವಾಗ್ತಾ ಇಲ್ಲ?
ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ, ಯಾರು ಹೇಳಿದ್ದಾರೆ? ಮಾಡಲ್ಲ ಅಂತ ಹೇಳಿದ್ದಾರೆ. Maybe watching and waiting for appropriate time.